ಎಲ್ಲರೂ ಕೇಳಿ, ದಯವಿಟ್ಟು ಕೇಳಿ, ದಯವಿಟ್ಟು ಕೇಳಿ. ಬಂದಿರುವ ಎಲ್ಲರಿಗೆ ಶುಭ ದಿನವನ್ನು ಕೋರ್ತಾ ಇದ್ದೇನೆ. ನಾನು Joseph Lobo shankarpura. ಪ್ರಕೃತಿಯ ಬಗ್ಗೆ ತಮಗೆಲ್ಲರಿಗೆ ತಿಳಿದುಕೊಳ್ಳಲು ಇವತ್ತಿನ ಈ ಒಂದು ಒಳ್ಳೆಯ ದಿನವನ್ನು ನಿಮ್ಮ ಅಧ್ಯಾಪಕರ ವೃಂದ ವೃಂದದವರು ಹಾಗೂ ಪ್ರಿನ್ಸಿಪಾಲ್ ನಿಮಗೆ ಆರಿಸಿಕೊಂಡಿದ್ದಾರೆ. ಯಾಕೆಂದ್ರೆ ಪ್ರಕೃತಿ ಅನ್ನೋದು ತುಂಬಾ ಅವಶ್ಯಕವಾದಂತಹ ಒಂದು ವಸ್ತು. ಅದನ್ನು ಉಳಿಸುವ ಹಾಗೂ ಬೆಳೆಸುವ ಜವಾಬ್ದಾರಿ ನಿಮ್ಮಲ್ಲಿದೆ. ಅದನ್ನು ಯಾವ ರೀತಿ ಉಳಿಸಬಹುದು, ಬೆಳೆಸಬಹುದು ಎನ್ನುವ ಉದ್ದೇಶದಿಂದ ಇವತ್ತು ಅಧ್ಯಾಪಕರು ನಿಮ್ಮನ್ನು ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಯಾವುದೇ ಕಾರಣಕ್ಕೆ ಕೊಡುವಂತ ಈ ಸ್ವಲ್ಪ ಸಮಯವನ್ನು ಹಾಳು ಮಾಡಬಾರ್ದು. ನೀವೇ ಮಾತನಾಡಿಕೊಳ್ಳುವುದಾದ್ರೆ ನಾವು ಮಾತಾಡ್ಲಿಕ್ಕೆ ಏನಿಲ್ಲ ಇಲ್ಲಿ. ಅದಕ್ಕೋಸ್ಕರ ಸೈಲೆಂಟ್ ಆಗಿ ಅಧ್ಯಾಪಕರು ಏನು ಹೇಳ್ತಾರೆ ಅದನ್ನು ಕಿವಿಗೊಟ್ಟು ಕೇಳಬೇಕು, ನಾವೇನು ಹೇಳ್ತೇವೆ ಅದನ್ನು ಕಿವಿಗೊಟ್ಟು ಕೇಳಬೇಕು. ಆನಂತರ ಒಂದು ಅರ್ಧ ಗಂಟೆ ನಿಮಗೆ ಪ್ರಶ್ನೆ ಕೇಳ್ತೇನೆ. ಪ್ರತಿಯೊಬ್ಬರು ಪ್ರಶ್ನೆಗೆ ಉತ್ತರಿಸಲಿಕ್ಕೆ ಅವ ಉತ್ತರಿಸಲೇಬೇಕು. ಯಾರು ಉತ್ತರಿಸುವುದಿಲ್ಲ ಅಂತವರನ್ನು ಇವತ್ತು ಒಂದು ದಿನ ಇಲ್ಲಿ ವಾಲ್ಟ್ ಮಾಡಿಸುವುದು, ಮರುದಿನ ಕಳಿಸುವುದು, ಇದು ನಮ್ಮ ಕ್ರಮ, ಆಯ್ತಾ? ಅದೇ ರೀತಿ ನಮ್ಮ ಮೇಲಿನ ಒಂದು ಪ್ರೀತಿಯಿಂದ ಇಲ್ಲಿ ಇವತ್ತು ವಿಸಿಟಿಗೆ ತಾವು ಬಂದಿದ್ದೀರಿ. ಇನ್ನಂಜೆ S V H S ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಹಾಗೂ ಎಲ್ಲ ಅಧ್ಯಾಪಕರ ವೃಂದ ವಿದ್ಯಾರ್ಥಿಗಳಿಗೆ ನಮ್ಮ ಈ ಪುಟ್ಟ ಸಂಸ್ಥೆಗೆ ಸ್ವಾಗತವನ್ನು ಕೋರುತ್ತೇನೆ.
ಎಲ್ಲ.
ರುದ್ರಾಕ್ಷಿಯಲ್ಲಿ ಎಪ್ಪತ್ನಾಲ್ಕು ವೆರೈಟೀಸ್ ರುದ್ರಾಕ್ಷಿಗಳಿವೆ. ಇದಕ್ಕೆ ಭದ್ರಾಕ್ಷಿ ಅಂತಾನೂ ಕರೀತಾರೆ, ರುದ್ರಾಕ್ಷಿ ಅಂತಾನೂ ಕರೀತಾರೆ. ಇದರಲ್ಲಿ ಗಿಡ ತುಂಬಾ ಹಣ್ಣಿತ್ತು, ಮಳೆಗಾಲದಲ್ಲಿ ಹಣ್ಣು ನೋಡಲು ಸಿಗುದಿಲ್ಲ. ಅದೇ ರೀತಿ ಇದು ಚಕೋರೆ ಕೆಜಿ ಅಧಿಕ ತೂಕಕ್ಕೆ ಬರ್ತದೆ ಹಣ್ಣಾಗುವಾಗ. ಅದೇ ರೀತಿ ಮಲ್ಲಿಗೆಯಲ್ಲಿ shankarpuraದಲ್ಲಿ shankarpura ಮಲ್ಲಿಗೆ ಫೇಮಸ್. ಅದರ ಬದಲಿಗೆ ನಾನು ಹೇಳುವುದಾದ್ರೆ ಇದು ಶ್ರೀಲಂಕಾ ದೇಶದ ಮಲ್ಲಿಗೆ ಇದರಲ್ಲಿರುವಂತದ್ದು. ನಮ್ಮ ಭಾರತದಲ್ಲಿ ದ್ರಾಕ್ಷಿಯನ್ನು ಹೇಗೆ ಬೆಳೆಸ್ತಾರೆ? ದ್ರಾಕ್ಷಿ ಹೇಗೆ ಬೆಳೆಸ್ತಾರೆ? ದ್ರಾಕ್ಷಿ ತಿಂದಿದ್ದೀರಾ? ಖಂಡಿತ. ಹೇಗೆ ಬೆಳೆಸ್ತಾರೆ ಗೊತ್ತಾ? ಇಲ್ಲ. ದ್ರಾಕ್ಷಿಯನ್ನು ಭಾರತದಲ್ಲಿ ಬಳ್ಳಿಯಲ್ಲಿ ಬೆಳೆಸ್ತಾರೆ, ಆಯ್ತಾ? ಒಂದು ದ್ರಾಕ್ಷಿ ಬಳ್ಳಿಗೆ ಬೆಳೆಸಬೇಕಂದ್ರೆ ಒಂದೂವರೆ ವರ್ಷ ಬೇಕು, ಆನಂತರ ಹಣ್ಣು ಬರ್ತದೆ. ಅದೇ ಬ್ರೆಜಿಲ್ ಅಲ್ಲಿ ನಿಮ್ಗೆ ಬೆಳೆಸುವುದಾದ್ರೆ ನೋಡಿ ಈ ರೀತಿಯ ಸಸ್ಯ, ಇದು ದ್ರಾಕ್ಷಿ ಸಸ್ಯ. ಇದರಲ್ಲಿ
ಎಲ್ಲ ನೋಡ್ಕೊಂಡು ಬನ್ನಿ, ಅಲ್ಲಿ ಕ್ವಶನ್ ಕೇಳ್ತಾರೆ ಮತ್ತೆ.
ಖಾಲಿ ಖಾಲಿ
ಹಾ.
ದಯವಿಟ್ಟು ಕೇಳಿ ಕೇಳಿ. ಮಾತ್ರ ಗಿಡ ಎಲೆ ಜಾಸ್ತಿಯಾಗಿ ಎಪ್ಪತ್ತು ಪರ್ಸೆಂಟ್ ಮನೆಯಲ್ಲಿ ಇದನ್ನು ಬೆಳೆಸ್ತಾರೆ. ತರಕಾರಿ ತರಕಾರಿ ಇದೆ ಮೇಲೆ ಅಧ್ಯಾಪಕರಿಗೆ ಈ ಸೊಪ್ಪಿನ ಬಗ್ಗೆ ಹೇಳಿದ್ದೇನೆ, ಪ್ರತಿಯೊಬ್ಬರಿಗೂ ನೆನಪಿರಲಿ. ಇದೊಂದು ಗಲ್ಫ್ ದೇಶದವರು ಒಬ್ರು ನನಗೆ ಪುಟ್ಟ ಸಸ್ಯದ ಪೀಸನ್ನು ಕೊಟ್ಟಂತ ಗಿಡ. ಇದರಿಂದ ನಾನು ಗಿಡ ಮಾಡಿದ್ದೇನೆ, ಬದುಕಿ ಉಳಿದಿದೆ, ತುಂಬಾ ಜನರಿಗೆ ಗಿಡ ಮಾಡಿ ಕೊಡ್ತಾ ಇದ್ದೇನೆ. ನಾವು ಇದಕ್ಕೆ ಸೈನಸ್ ಪ್ಲಾಂಟ್ ಅಂತ ಕರಿತೇವೆ. ಶಸ್ತ್ರ ಶಾಸ್ತ್ರೀಯ ಹೆಸರು ಇದರದ್ದು ಬೇರೆನೇ ಇದೆ, ಆ ಬಗ್ಗೆ ನಮಗೆ ಇನ್ನೂ ಗೊತ್ತಿಲ್ಲ, ಗೂಗಲ್ಗೆ ಹಾಕಿದ್ರೆ ಬರ್ತಾ ಇಲ್ಲ. ಅದಕ್ಕೋಸ್ಕರ ಇದೊಂದು ನಾವು ಮೆಡಿಸಿನಲ್ ಪ್ಲಾಂಟ್ ಅಂತ ಡೆವಲಪ್ಮೆಂಟ್ ಮಾಡ್ತಾ ಇದ್ದೇವೆ. ಇದರಲ್ಲಿ ವಿಶೇಷ ಬೆನಿಫಿಟ್ ಏನಂದ್ರೆ, ಯಾರಿಗೆ ಸೈನಸ್ ಸಮಸ್ಯೆ ಇದೆ, ಒಂದು ಕಣ್ಣು ಮಬ್ಬಾಗೋದು, ಕಣ್ಣುರಿ, ತಲೆನೋವು ಅಥವಾ ಮೂಗು ಕಟ್ಟುವುದು, ಹೀಗೆ ಇಂಥ ಸಮಸ್ಯೆಗಳಿಗೆ ಇದೊಂದು ರಾಮಬಾಣ. ಈ ಸಸ್ಯದ ಎಲೆಗಳನ್ನು ಹೀಗೆ ಮಡಚಿ ಬನ್ನಿ ಮೇಡಮ್ ನೋಡಿ, ಈ ರೀತಿಯಾಗಿ ಈ ಭಾಗಕ್ಕೆ ಇದನ್ನು ತಿಕ್ಕಿ ಇದರ ಸ್ಮೆಲ್ ಆಗ್ತದೆ, ರಿಲ್ಯಾಕ್ಸ್ ಆಗ್ತದೆ. ಇದರ ಟ್ರೈ ಮಾಡಿ ನೋಡಿ, ಒಬ್ರಿಗೆ ಇಬ್ಬರಿಗೆ ಕೊಡಿ. ಫುಲ್ ಪವರ್ಫುಲ್ ಎಲೆ ಇದು. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಗಡಿಬಿಡಿ ಮಾಡಬೇಡಿ. ಹೌದು ಹೌದು, ಗಡಿಬಿಡಿ ಮಾಡಿ, ನಿಂತಲ್ಲೇ ನಿಲ್ಲಿ. ಇದಕ್ಕೆ ಏನಂತ ಕರೀತಾರೆ? ತುಳಸಿ, ಕರೆಕ್ಟ್. ಇದಕ್ಕೆ ಏನಂತ ಕರೀತಾರೆ? ಹಾ ಹಾ ಇದಕ್ಕೆ ಏನ್ ತುಳಸಿ ಇದು? ಇದಕ್ಕೆ ಕೃಷ್ಣ ತುಳಸಿ, ಸರಿ ಆಯ್ತಾ? ಪ್ರತ್ಯೇಕವಾಗಿ ವಿಶೇಷವಾಗಿ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಹಿಂದೂ ಮಕ್ಕಳಿಗೆ ಹಿಂದೂ ಮಕ್ಕಳಿಗೆ ಈ ಗಿಡದ ಬಗ್ಗೆ ನಾವು ಎಲ್ಲಿ ಹೋದ್ರು, ಯಾವುದೇ ದೇಶಕ್ಕೆ ಹೋದ್ರು ಮರಿಬಾರ್ದು. ಇದು ನಮಗೆ ಅತಿ ಅವಶ್ಯಕವಾಗುವಂತ ಗಿಡ. ಕೇವಲ ದೈವಶಾಸ್ತ್ರಕ್ಕೆ ಮಾತ್ರ ಅಲ್ಲ, ಪ್ರತಿಯೊಂದು ಆಯುರ್ವೇದಿಯ ಶಾಸ್ತ್ರದಲ್ಲೂ ಇದನ್ನು ಉಪಯೋಗಿಸ್ತಾರೆ. ನಾವು ಯಾವ ದೇಶಕ್ಕೆ ಹೋದ್ರು ಯಾರು ಕೇಳಿದ್ರು ಇದನ್ನು ಎದ್ದು ನಿಲ್ತು ಇದರ ಹೆಸರು ಹೇಳುವಾಗ ಇರ್ಬೇಕು. ಇದು ನಮ್ಮ ಹೆಮ್ಮೆ. ಇದಕ್ಕೆ ಏನ್, ಇದು ಕೃಷ್ಣ ತುಳಸಿ, ಸರಿ ನೀವು ಹೇಳಿದ್ರಲ್ಲ. ಇದಕ್ಕೆ ಏನ್ ಹೇಳ್ತಾರೆ? ಹೌದು, ತುಳಸಿ, ಕರೆಕ್ಟ್. ಇದಕ್ಕೆ ಒಂದು ಹೆಸರಿದೆ, ಹೇಳಿ. ಫಾಸ್ಟ್ ಫಾಸ್ಟ್, ಗೊತ್ತಿಲ್ವಾ? ಅಯ್ಯೋ ಏನು, ಯಾವತ್ತು ಪೂಜೆ ಎಲ್ಲರೂ ಅಜ್ಜ ಪೂಜೆ ಮಾಡಿ ನಾವು ಪೂಜೆ ಮಾಡುವುದು ಅಷ್ಟೇ. ರಾಮ ತುಳಸಿ ಆಯ್ತಾ? ಕೃಷ್ಣ ತುಳಸಿ, ರಾಮ ತುಳಸಿ ನೆನಪಿರ್ಲಿ. ಯಾವುದೇ ವ್ಯಕ್ತಿ ನಮ್ಗೆ ಕೇಳಿದ್ರು ನಾವು ಅದನ್ನು ತಟ್ಟನೆ ಹೇಳುವಂತಾಗಿರ್ಬೇಕು. ರಾಮ ತುಳಸಿ, ಕೃಷ್ಣ ತುಳಸಿ ಮಹತ್ವವುಳ್ಳಂತ ಗಿಡ ಇದು. ನಮ್ಮ ಆಸ್ಪಾಸಿನಲ್ಲೇ ಇರುವಂತ ಗಿಡಗಳು ಆಯ್ತಾ?
ಇದಕ್ಕೆ ಏನಂತ ಕರಿತೇವೆ? ಇದರಲ್ಲಿ ಹೂವಿದೆ, ಗಿಡ ನೋಡಿ. ಆಯುರ್ವೇದಿಯ ಸಸ್ಯಶಾಸ್ತ್ರೀಯ ಸಸ್ಯ ಇದು. ಹಾ, ಭೃಂಗರಾಜ, ಕರೆಕ್ಟ್, ಭೃಂಗರಾಜ ಇದು. ಕೆಲವು ತಿಮ್ಮರೆ, ತಿಮ್ಮರೆ ಅನ್ನೋದು ನಮ್ಮ ಕರಾವಳಿ ಹೆಸರು ಅದು. ನಿಜವಾಗಿ ಇದಕ್ಕೆ ಕನ್ನಡ ಹೆಸರು ಒಂದಲಗ, ಕರೆಕ್ಟ್, ಒಂದಲಗ ಅಥವಾ ಬ್ರಾಹ್ಮಿ ಅಂತ ಕರಿತೇವೆ. ಅಂಗಡಿಯಲ್ಲಿ ಒಂದ್ ಸಾವಿರಕ್ಕೂ ಮೇ ಮಿಕ್ಕಿ ದುಡ್ಡು ಕೊಟ್ಟು ಒಂದು ಬಾಟಲ್ ಅವನಿಗೆ ತಲೆಗೆ ಹೋಗ್ತಾ ಇಲ್ಲ, ಪಾಠ ಕೇಳಿದ್ ನಿಲ್ತಾ ಇಲ್ಲ ಅಂತ ಬ್ರಾಹ್ಮಿ. ಇದರಲ್ಲಿ ಎರಡು ಇದು ಬ್ರಾಹ್ಮಿ, ಆದ್ರೆ ಇದು ಶ್ರೀಲಂಕಾ ದೇಶದ ಬ್ರಾಹ್ಮಿ, ಇದು ನಮ್ಮ ಲೋಕಲ್ ಬ್ರಾಹ್ಮಿ, ಆಯ್ತಾ? ಇದಕ್ಕಿರೋ ಪವರ್ ಇದಕ್ಕೆ ಯಾವುದೇ. ನಾನು ಏನು ಹೇಳಿದೆ ಈಗ? ಗಿಡ ನಾಟು ಮಾಡುವಾಗ ಏನಿರ್ಬೇಕು ನಮ್ಮ ಉದ್ದೇಶ? ಅವನೊಬ್ಬ ಮ- ನಾನು ಗಿಡ ನಟ್ಟು ನಾಟಿ ಮಾಡುವಾಗ ಅದರಲ್ಲಿ ಹಣ್ಣು ಯಾವಾಗ ಬರ್ತದೆ ಎನ್ನುವ.